ಮಳಖೇಡ ಮತ್ತು ಮುಧೋಳ ಸಮುದಾಯ ಆರೋಗ್ಯ ಕೇಂದ್ರವು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನಾಗಿ ಡಿಗ್ರೇಡ್ ಮಾಡಿರುವ ಆದೇಶವನ್ನು ಹಿಂಪಡೆಯಬೇಕು ಎಂದು ನವಕರ್ನಾಟಕ ರೈತ ಸಂಘ ಸೇಡಂ ತಾಲೂಕಿನ ಅಧ್ಯಕ್ಷರಾದ ದೊಡ್ಡಪ್ಪ ಮಳಖೇಡ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೇಡಂ ತಾಲೂಕಿನ ಮಳಖೇಡ ಮತ್ತು ಮುಧೋಳ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಮುದಾಯ ಆರೋಗ್ಯ ಕೇಂದ್ರವು ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ಮಳಖೇಡ ಜೆ ಕೇಂದ್ರದ ವ್ಯಾಪ್ತಿಗೆ ಯಗಡ, ಕುಕ್ಕುಂದ, ಮುಗನೂರು, ಮೀನಹಾಬಾಳ, ಸಂಗಾವಿಕೆ, ಹುಡಾಬಿ, ಹುಡಾಕೆ, ನೀಲಹಳ್ಳಿ, ಬೀರಹಳ್ಳಿ, ಬಿಜನಹಳ್ಳಿ, ತೊಟ್ನಳ್ಳಿ, ನೃಪತುಂಗ ನಗರ ಬರುತ್ತವೆ. ನಿರಂತರ ಇಪ್ಪತ್ತು ವರ್ಷಗಳಿಂದ ಕೇಂದ್ರವು ಎಲ್ಲಾ ಗ್ರಾಮಗಳ ಬಡ, ಮಧ್ಯಮ, ನಿರ್ಗತಿಕ ಮತ್ತು ರೈತರು, ವೃದ್ಧರು, ಗರ್ಭಿಣಿಯರಿಗೆ ಉತ್ತಮ ಸೇವೆ ನೀಡುತ್ತಾ ಬಂದಿದೆ. ಸುಮಾರು ಎರಡ್ನೂರಕ್ಕೂ ಹೆಚ್ಚು ರೋಗಿಗಳು ಪ್ರತಿನಿತ್ಯ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಲ್ಲಿ ಮಕ್ಕಳ ತಜ್ಞರು, ದಂತ ವೈದ್ಯರು, ಸ್ತ್ರೀರೋಗ ತಜ್ಞರು ಸೇರಿದಂತೆ ಹಲವು ಸಿಬ್ಬಂದಿಗಳು ಪ್ರತಿನಿತ್ಯ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್ಕಾರ ಹೊರಡಿಸಿದ ಡಿಗ್ರೇಡ್ ಆದೇಶದಿಂದ ಇಲ್ಲಿನ ಹಲವು ವೈದ್ಯರ ಹುದ್ದೆಗಳು ರದ್ದಾಗುತ್ತಿವೆ. ಆದ್ರಿಂದ ಮಳಖೇಡ ಮತ್ತು ಮುಧೋಳ ಸಮುದಾಯ ಆರೋಗ್ಯ ಕೇಂದ್ರವು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನಾಗಿ ಡಿಗ್ರೇಡ್ ಮಾಡಿರುವ ಆದೇಶವನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು.
ಆರೋಗ್ಯ ಮತ್ತು ಬಡ ಕುಟುಂಬದವರು ಮತ್ತೇನಪ್ಪ ಅಂತಂದರೆ ರೈತ ಸಮುದಾಯದವರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳು ಎಲ್ಲರಿಗೆ ಏನಪ್ಪ ಅಂದರೆ ಸರಿಯಾಗಿ ರೀತಿಯಲ್ಲಿ ಆ ಒಂದು ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಟ್ರೀಟ್ಮೆಂಟ್ ಆಗ್ತಾಯಿದೆ. ಮತ್ತು ಬಡ ರೈತರಾಗಲಿ ಮತ್ತು ಬಡ ಕುಟುಂಬದವರಾಗಲಿ ಇವರೆಲ್ಲರಿಗೂ ಸರಿಯಾಗಿ ಏನಪ್ಪ ಅಂದ್ರೆ ಆಪ್ರೇಷನ್ ಆಗ್ತವ, ಡಿಲಿವರಿ ಆಗ್ತವ ಮತ್ತು ಕರೆಕ್ಟಾಗಿ ನೋಡ್ಕೋತಾರೆ ಅವರೆಲ್ಲ. ಅದು ಈಗೇನಪ್ಪ ಅಂದರೆ ಸರ್ಕಾರ ಕ್ಯಾನ್ಸಲ್ ಮಾಡಲಿಕ್ಕೆ ಹತ್ತಿದೆ, ಅದು ಮಾಡಬಾರ್ದು ಅಂತೇಳಿ ನಮ್ಮ ಇಚ್ಛೆ. ಮತ್ತು ಮುದೇಳದಲ್ಲಿ ಏನಪ್ಪ ಅಂದರೆ ಆ ಒಂದು ತೆಲಂಗಾಣ ಬಾರ್ಡ್ರ್ ಏನಿದೆ ರೀ, ತೆಲಂಗಾಣ ಬಾರ್ಡರ್ನಿಂದ ಸೇಡಂ ಬರಬೇಕಾದ್ರೆ ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಆಗ್ತದೆ. ಅಷ್ಟು ದೂರಿಂದ ಸೇಡಮ್ಗೆ ಹೆಂಗೆ ಬರ್ಬೇಕು ರೀ? ಅಲ್ಲಿ ಆರೋಗ್ಯ ಸಮುದಾಯ ಕೇಂದ್ರ ಅಲ್ಲಿ ಕ್ಯಾನ್ಸಲ್ ಆದರೆ ಅದಕ್ಕೆ ಏನಪ್ಪ ಅಂದ್ರೆ ರೈತರು ಇದು ಪ್ರತಿಭಟಿಸ್ತೀವಿ. ಒಂದು ವೇಳೆ ಈ ಸಮುದಾಯ ಕೇಂದ್ರಗಳು ಕ್ಯಾನ್ಸಲ್ ಆದಲ್ಲಿ ನಾವು ಮತ್ತೆ ಏನಪ್ಪ ಅಂದರೆ ರೋಡಿಗೆ ಇಳಿದು ಸ್ಟೇಟ್ ಹೈವೇ ಹತ್ತು ವಾಗ್ದರಿ ರೆಬ್ಬನ್ಪಲ್ಲಿ ರಸ್ತೆ ರಸ್ತಾ ರೋಕು ಮಾಡಿ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳ್ತೀವಿ.
ಅಲ್ಲ, ಯಾವ ಕಾರಣಕ್ಕಾಗಿ ರದ್ದು ಮಾಡಕತ್ತಾರೆ? ಏನು ಸಮಸ್ಯೆ?
ಸರ್ ಏನ್ರಿ ಸರ್ಕಾರ ಗುರ್ತು ಅಲ್ಲೇನೋ ಬರಬರಿ ಇಲ್ಲ, ಇಲ್ಲೇ ತಾಲೂಕಾ ಸನಿ ಅದ, ಅದು ಸನಿ ಅದ, ಅಲ್ಲೇನೋ ಆಗಲಾಗ್ಯದ ಅಂತೇಳಿ ಮಾಡ್ಲಾಕತ್ತಾರೆ. ಸರ್ಕಾರ ಏನಪ್ಪ ಅಂದ್ರೆ ಮಾಡ್ಲಿಕ್ಕೆ ಇಚ್ಛೆ ಪಟ್ಟರು. ಮತ್ತು ಇನ್ನೊಂದು ಕಾನ್ಸ್ಟೆನ್ಸಿ ಏನಿದೆ ಸೇಡಂ ಕ್ಷೇತ್ರ ಕಾನ್ಸ್ಟೆನ್ಸಿ, ಅದರಲ್ಲಿ ಕೂಡ ಏನಪ್ಪ ಅಂತಂದರೆ ಇನ್ನೂ ಒಂದು ಯಾವ <clears throat> ಗಡಿಕೇಶ್ವರ ಅಂತೇಳ್ರಿ, ಅದು ಕೂಡ ಏನಪ್ಪ ಅಂದರೆ ಕ್ಯಾನ್ಸಲ್ ಮಾಡ್ಲಿಕ್ಕೆ ಉದ್ದೇಶ.
ಅಲ್ಲ, ಈ ಹಿಂದೆ ತಾಲೂಕಾ ಹತ್ರನೇ ಆಗ್ತಿತ್ತಲ್ರಿ ಸೇಡಮ್ಲಿಂದ. ಈ ಹಿಂದನೂ ಅಷ್ಟೇ ಕಿಲೋಮೀಟರ್ ಇತ್ತು, ಈಗೇನು ಹೆಚ್ಚು ಕಡಿಮೆ ಆಗೈತೆ?
ಹತ್ತು ಕಿಲೋಮೀಟ್ರ್ ಅಲ್ರಿ, ಹದಿನೈದು ಹದಿನಾರು ಕಿಲೋಮೀಟ್ರ್ ದೂರ ಆಗ್ತದೆ ನಮ್ಗೆ.
ಹಾಂ, ಮತ್ತು ಈಗ ಯಾಕೆ ಮಾಡ್ತಾರಂತ.
ಏನು ರೀ ರದ್ದು ಮಾಡ್ಲಿಕ್ಕೆ ಸರ್ಕಾರ ಉದ್ದೇಶಕ್ಕೆ ಮಾಡ್ಲಕತ್ತದ, ಅದು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಆಗ್ಯದ ಅಂತೇಳಿ ನಮ್ಗೆ ಗುರ್ತದ. ನಮ್ಮ ಸೇಡಂ ಕಾನ್ಸ್ಟಿಟ್ಯೂನ್ಸಿ ಏನಪ್ಪ ಅಂತಂದರೆ ಶರಣಪ್ರಕಾಶ್ ಅವರು ಅಲ್ಲಿದೇ ಪ್ರತಿನಿಧಿಸ್ತಾರ. ಈಗಾಗಲೇ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದಾರೆ. ಅವ್ರ ಗಮನಕ್ಕೆ ಕೂಡ ಇದು ಅದನೋ ಇಲ್ಲೋ ಗುರ್ತಿಲ್ಲ, ಬಾರಲ್ಲಿ ಕ್ಯಾನ್ಸಲ್ ಆಗ್ಲತ್ತದ. ಅದಕ್ಕೆ ತಡೆ ಹಿಡಬೇಕು ಸರ್ಕಾರಕ್ಕೆ. ನಾವೇನಪ್ಪ ಅಂದರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಲೆಟರ್ ಕೊಡ್ಲಕ್ಕೆ ಹೋಗ್ಲತ್ತೀವಿ.
ಈ ಶಾಸಕರಿಗೆ ಭೇಟಿಯಾಗಿದ್ರಿ ಇದ್ರ ಬಗ್ಗೆ?
ಶಾಸಕರು ಸಿಕ್ಕರೆ ಮಾತಾಡ್ಬೇಕಲ್ರಿ, ನಮ್ಮ ಕೈಯಾಗ ಹೊಟ್ಟೆ ಸಿಗಲ್ರಿ ಶಾಸಕರು, ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ ರೀ.
ರಸ್ತಾ ರೋಕ ಯಾವಾಗ ಮಾಡ್ತೀರಿ ಸರ್?
ಸರ್ ಮುಂದಿನ ಬರೋ ಇದು ಕ್ಯಾನ್ಸಲ್ ಆಗಲಿಲ್ಲ ಅಂದರೆ ಮುಂದೆ ಬರೋದ್ರಿಂದ ರಸ್ತೆ ರೋಕ್ ಮಾಡ್ತೀವಿ
ಎಲ್ಲಿವರೆಗೂ ಗಡುವು ಕೊಡ್ತೀರಲ್ರಿ?
ಸರ್.
ಗಡುವು ಎಲ್ಲಿವರೆಗೂ ಕೊಡ್ತೀರಿ?
ಗಡುವು ಏನಪ್ಪ ಅಂದ್ರೆ ಒಂದು ಎಂಟು ದಿನ ಕೊಟ್ಟಿವ್ರಿ, ಇಪ್ಪತ್ತು ತಾರೀಕು ತನಕ. ಯಾಕಂದರೆ ಇಪ್ಪತ್ತಾರು ತಾರೀಕು ಏನು ವೈದ್ಯ ಅಧಿಕಾರಿಗಳು ಏನಿದ್ದಾರೆ ಅಲ್ಲಿದು ಅವ್ರಿಗೆ ಕೌನ್ಸಿಲಿಂಗ್ ಕೂಡ ಕರೆದಿದ್ದಾರೆ ಇಪ್ಪತ್ತಾರು ತಾರೀಕು, ಅದು ಕ್ಯಾನ್ಸಲ್ ಮಾಡಬೇಕು.
ಇಪ್ಪತ್ತು ತಾರೀಕು ಅಂದ್ರೆ ಈಗ ನಾಲ್ಕು ದಿನ ಉಳಿತು.
ಹಾಂ ರೀ, ಅದ್ರ ಅದ್ರ ಒಳಗಾಗಿ ಏನಪ್ಪ ಅದು ಕ್ಯಾನ್ಸಲ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಏನು ಅದಾರು ಅವ್ರಿಗೆ ಕೂಡ ಏನಪ್ಪ ಅಂದ್ರೆ ಲೆಟ್ರ್ ಕೊಡ್ಲತ್ತೀವಿ ರೀ, ಮತ್ತು ಜಿಲ್ಲಾಧಿಕಾರಿಗಳು ಕೊಡ್ಲತ್ತೀವಿ ಮತ್ತು ಜಿಲ್ಲಾ ಪಂಚಾಯತಿ ಕೂಡ ಲೆಟ್ರ್ ಕೊಡ್ಲತ್ತೀವಿ, ಇದು ಕ್ಯಾನ್ಸಲ್ ಮಾಡಿರಿ ಅಂಥೇಳಿ. ಅಲ್ಲಿ ರೈತರಿಗೆ ಎಷ್ಟು ಇದಾಗ್ತದಪ್ಪ ಅಂದ್ರೆ ತಕ್ಲೀಫ್ ಆಗ್ತದೆ ದೂರ ನಿಂತು ಹೋಗ್ಬೇಕಾದ್ರೆ. ಇಲ್ಲಿ ಸೇಡಮ್ಗೆ ಹೋಗ್ಬೇಕು, ಮಲ್ಖೇಡ್ ನಿಂತು ಹೋಗ್ಬೇಕಾದ್ರೆ ಇಪ್ಪತ್ತು ಕಿಲೋಮೀಟ್ರ್ ಆಗ್ತದೆ ರೀ, ಮುದೇಳ್ ನಿಂತು ಬರ್ಬೇಕಾದ್ರೆ ಮೂವತ್ತು ಕಿಲೋಮೀಟ್ರ್ ಆಗ್ತದೆ ರೀ,
ಅಲ್ಲ, ಮಳಕೇಳಿ ಸೇಡಂ ಹೋಗಾಕ ಮೂವತ್ತು ಇಪ್ಪತ್ತು ಮೂವತ್ತು ಕಿಲೋಮೀಟರ್.
ಹದಿನೈದು ಹದಿನೈದು ಕಿಲೋಮೀಟ್ರ್ ಆಗ್ತದೆ ರೀ.
ಹನ್ನೊಂದು ಕಿಲೋಮೀಟರ್ ಅದು.
ಇಲ್ರಿ ಹದ್ ಸರ್ ಮಲ್ಖೇಡ್ ಸರ್ ಮಲ್ಖೇಡ್ ಸರ್ ಮಲ್ಖೇಡ್ ನಿಂತಲ್ರಿ, ಇಲ್ಲಿ ಕೇಳ್ರಿ.
ನಿಮ್ಮ ಮನೆ ನಿಮ್ಮ ಮನಿಲಿಂದ ಅವ್ರ ಮನೆ ತನಕ ಅಲ್ಲ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.